ಸುತ್ತೂರು ಜಾತ್ರಾ ಮಹೋತ್ಸವದ ಜಾಗೃತಿಗಾಗಿ ಸಂಚರಿಸುತ್ತಿರುವ ರಥೋತ್ಸವ ಪಟ್ಟಣ ಶಿವಕುಮಾರ ಸ್ವಾಮೀಜಿ ವೃತ್ತಕ್ಕೆ ಆಗಮಿಸುತ್ತಿದ್ದಂತೆ ಗುಮ್ಮಸಂದ್ರ ಮಠದ ಡಾಕ್ಟರ್ ಚಂದ್ರಶೇಖರ ಸ್ವಾಮೀಜಿ, ಜಡದೇವರ ಮಠದ ಮಮ್ಮಡಿ ಬಸವರಾಜ ಸ್ವಾಮೀಜಿ, ಗುಬ್ಬಿ ಬೆಟ್ಟದಹಳ್ಳಿ ಗವಿಮಠದ ಚಂದ್ರಶೇಖರ ಸ್ವಾಮೀಜಿ, ವೀರಶೈವ ಮಹಾಸಭಾ ತಾಲೂಕು ಅಧ್ಯಕ್ಷ ಎಸ್ಸಿಬಿಎಸ್ ಶಿವರುದ್ರಯ್ಯ ಪುಷ್ಪಾರ್ಚನೆ ಮಾಡಿ ಅದ್ಧೂರಿಯಾಗಿ ಸ್ವಾಗತಿಸಿಕೊಂಡರು. ಗುಮ್ಮಸಂದ್ರ ಶ್ರೀ ರುದ್ರಮುನೇಶ್ವರ ಮಠದ ಡಾಕ್ಟರ್ ಚಂದ್ರಶೇಖರ ಸ್ವಾಮೀಜಿ ಮಾತನಾಡಿ, ಸಹಸ್ರ ಸಂವತ್ಸರಗಳ ಹಿಂದೆ ಕಪಿಲಾ ನದಿ ತೀರದಲ್ಲಿ ಸುತ್ತೂರು ಕ್ಷೇತ್ರವನ್ನ ತಂದು ದಿವ್ಯ ತಪಸ್ಸಿನಿಂದ ಸ್ಥಾಪಿಸಿ ಬೆಳಗಿದ ಮಹಾಮಹಿಮರಾದ ಜಗದ್ಗುರು ಶ್ರೀ ಶಿವರಾತ್ರೀಶ್ವರ ಶಿವಯೋಗಿಯವರ ಜಾತ್ರಾ ಮಹೋತ್ಸವ ಎರಡ್ ಸಾವಿರದ ಹದಿನೈದರ ಜನವರಿ ಇಪ್ಪತ್ತಾರರಿಂದ ಮೂವತ್ತೊಂದರವರೆಗೂ ನಡೆಯಲಿದೆ. ಜಾತ್ರೆ ಯಶಸ್ವಿಯಾಗಿ ನಡೆಯಲಿ ಎಂದು ಆಶಿಸಿದರು. ಜಡದೇವರ ಮಠದ ಇಮ್ಮಡಿ ಬಸವರಾಜ ಸ್ವಾಮೀಜಿ ಮಾತನಾಡಿ, ಸುತ್ತೂರು ಮಠ ಮತ್ತು ಸಿದ್ಧಗಂಗೆ ಮಠ ಎರಡೂ ಕಳಶವಿದ್ದಂತೆ. ಈ ಎರಡೂ ಮಠಗಳು ಇಲ್ಲದಿದ್ದರೆ ಲಕ್ಷಾಂತರ ಮಂದಿ ನಾಡಿನಲ್ಲಿ ಶಿಕ್ಷಣ, ಅಕ್ಷರ ದಾಸೋಹದಿಂದ ವಂಚಿತರಾಗ್ತಿದ್ರು. ಮಠಗಳು ಸರ್ಕಾರಗಳಿಗೆ ಮಾದರಿಯಾಗುವ ನಿಟ್ಟಿನಲ್ಲಿ ಈ ಹಿಂದೆಯೇ ಅಕ್ಷರ ದಾಸೋಹ ನೀಡಿವೆ. ಮಠಗಳ ಪರಂಪರೆ, ಸಂಸ್ಕೃತಿಗಳು ಉಳಿದರೆ ಮಾತ್ರ ಕನ್ನಡ ನಾಡು ಉಳಿಯಲು ಸಾಧ್ಯ. ಈ ನಿಟ್ಟಿನಲ್ಲಿ ಸುತ್ತೂರು ಜಾತ್ರಾ ಮಹೋತ್ಸವದ ರಥೋತ್ಸವ ಗ್ರಾಮೀಣ ಭಾಗದಲ್ಲಿ ಬಂದಿರುವುದು ಸಂತೋಷವಾಗಿದೆ. ಸುತ್ತೂರು ಮಠದ ವತಿಯಿಂದ ಮಾಗಡಿ ತಾಲೂಕಿನಲ್ಲೂ ಶಿಕ್ಷಣ ಸಂಸ್ಥೆ ತೆರೆಯಲು ಮನವಿಯನ್ನ ಮಾಡಲಾಗುವುದು. ಇದಕ್ಕೆ ಬೇಕಾದ ಎಲ್ಲ ಸಹಕಾರ ಕಲ್ಪಿಸಲಾಗುವುದು ಎಂದರು. ಸಂಚಾಲಕ ಪಂಚಾಕ್ಷರಿ ಮಾತನಾಡಿ, ಪ್ರತಿ ವರ್ಷ ಹಳೆ ಮೈಸೂರು ಪ್ರಾಂತ್ಯ ಸೇರಿದಂತೆ ಹದಿನೈದು ಜಿಲ್ಲೆಗಳಲ್ಲಿ ನಲವತ್ನಾಲ್ಕು ದಿನಗಳ ಕಾಲ ಸಂಚಾರ ಮಾಡಿ ಜಾತ್ರಾ ಮಹೋತ್ಸವದ ಆಹ್ವಾನ ಪತ್ರಿಕೆ ನೀಡಿ ಆಹ್ವಾನಿಸಲಾಗುತ್ತಿದೆ. ಭಕ್ತರು ಅದ್ಧೂರಿಯಿಂದ ರಥೋತ್ಸವ ಬರಮಾಡಿಕೊಂಡು ಸ್ವಾಗತಿಸಿಕೊಳ್ಳುತ್ತಿದ್ದಾರೆ ಎಂದರು. ಮಾಗಡಿ ಪಟ್ಟಣದ ಶಿವಕುಮಾರ ಸ್ವಾಮೀಜಿ ವೃತ್ತಕ್ಕೆ ಆಗಮಿಸಿದ ರಥ ಗುಮ್ಮಸಂದ್ರ ಮಠ, ಕಲ್ಯಾಗೇಟ್, ಡೊಲೈಟ್ ಸರ್ಕಲ್, ಸಾವನದುರ್ಗ, ವಿಜೆದೊಡ್ಡಿ ಸೇರಿದಂತೆ ತಾಲೂಕಿನ ಎಲ್ಲೆಡೆ ರಥ ತೆರಳಿ ಸಂಜೆ ಹುಲಿದುರ್ಗಕ್ಕೆ ತೆರಳಿತು. ಜಾತ್ರಾ ಮಹೋತ್ಸವದ ವಿಡಿಯೋ ತುಣುಕುಗಳನ್ನು ಎಲ್ಇಡಿ ಮೂಲಕ ಪ್ರದರ್ಶಿಸಿ ಭಕ್ತರಿಗೆ ಆಹ್ವಾನ ಪತ್ರಿಕೆ ನೀಡಿ ಆಹ್ವಾನಿಸಲಾಯಿತು. ಶುಭೋದಯ ಮಹೇಶ್ ಅವರಿಂದ ಪ್ರಸಾದ ವ್ಯವಸ್ಥೆ ಕಲ್ಪಿಸಲಾಯಿತು. ಗುಬ್ಬಿ ಬೆಟ್ಟದಹಳ್ಳಿ ಗವಿಮಠದ ಚಂದ್ರಶೇಖರ ಸ್ವಾಮೀಜಿ, ವೀರಶೈವ ಮಹಾಸಭಾ ತಾಲೂಕು ಅಧ್ಯಕ್ಷ ಶಿವರುದ್ರಯ್ಯ, ಪುರಸಭಾ ಸದಸ್ಯರಾದ ಶಿವರುದ್ರಮ್ಮ, ರೇಖಾ ನವೀನ್, ವೀರಶೈವ ಬ್ಯಾಂಕ್ ಉಪಾಧ್ಯಕ್ಷ ಗಂಗಾಧರಯ್ಯ, ನಿರ್ದೇಶಕರಾದ ಶಿವರಾಜು, ಎಂಎಸ್ ಸಿದ್ದಲಿಂಗೇಶ್ವರ್, ವೀರೇಶ್, ಪೊಲೀಸ್ ವಿಜಯಕುಮಾರ್, ವೀರಶೈವ ಮಂಡಳಿ ಎಂಆರ್ ಪ್ರಕಾಶಪ್ಪ, ಸೋಲೂರು ವಿಎಸ್ಎಸ್ಎನ್ ಅಧ್ಯಕ್ಷ ಚಂದ್ರಣ್ಣ, ನಿವೃತ್ತ ಪಿಡಿಒ ಚಂದ್ರಶೇಖರ್, ಗಣೇಶ್, ರೋಹಿತ್, ವಿನಯ್, ರಂಜು, ಕೆಪಿ ರೇಣುಕಾರಾಧ್ಯ, ಕಣ್ಣೂರ ಪ್ರಭುದೇವ್, ಚಂದ್ರಣ್ಣ, ಚಿರಂತ, ಶರತ, ವಿಶಾಲಮ್ಮ, ರಂಜು, ಸುತ್ತೂರು ಜಾತ್ರಾ ಮಹೋತ್ಸವ ಸಮಿತಿಯ ಮಂಜುನಾಥ್, ಹರೀಶ್, ಭರತ್, ಸೋಮಶೇಖರ್, ನಂದೀಶ್, ರಾಜಶೇಖರ್, ಮಹದೇವಸ್ವಾಮಿ ಇತರರು ಇದ್ದರು.
ವರ್ಷ ವರ್ಷದಂತೆ ಈ ವರ್ಷವೂ ಕೂಡ ಸುತ್ತೂರು ಶಿವರಾತ್ರೇಶ್ವರ ಜಾತ್ರಾ ಮಹೋತ್ಸವ ಅಂಗವಾಗಿ ಪ್ರಚಾರಕ್ಕೋಸ್ಕರವಾಗಿ ಮಾಗಡಿಯ ನಗರಕ್ಕೆ ಶಿವರಾತ್ರೇಶ್ವರ ರಥ ಆಗಮಿಸಿದೆ.
ತಾವೆಲ್ಲರೂ ಕೂಡ ಅದನ್ನು ಶ್ರದ್ಧಾಭಕ್ತಿಯಿಂದ ಗೌರವಿಸಿ ಬೀಳ್ಕೊಡುಗೆ ಮಾಡಿಕೊಂಡು ಸುತ್ತೂರಲ್ಲಿ ನಡೀತಕ್ಕಂಥ ಜಾತ್ರಾ ಮಹೋತ್ಸವಕ್ಕೆ ತಾವೆಲ್ಲರೂ ಕೂಡ ಆಗಮಿಸಬೇಕು ಅಂತೇಳಿ ಎಲ್ಲರನ್ನೂ ಕೂಡ ನಾನು ಆಹ್ವಾನಿಸ್ತಾ ಇದ್ದೇನೆ. ಸುತ್ತೂರು ಜಾತ್ರೆ ಬಹಳ ವಿಶೇಷವಾಗಿರ್ತಕ್ಕಂತಹ ಜಾತ್ರೆ, ವಿಶೇಷವಾಗಿರ್ತಕ್ಕಂಥದ್ದು. ಸಹಸ್ರ ವರ್ಷಗಳ ಸಂವತ್ಸರಗಳಂದೇ ಕಪಿಲಾ ತೀರದ ಸುತ್ತೂರು ಕ್ಷೇತ್ರವನ್ನು ತಮ್ಮ ದಿವ್ಯ ತಪಸ್ಸಿನಿಂದ ಬೆಳಗಿದಂಥ ಮಹಾಮಹಿಮ ಇರ್ತಕ್ಕಂಥ ಆದಿ ಶಿವರಾತ್ರೇಶ್ವರ ಶಿವಗಳ ಜಾತ್ರಾ ಮಹೋತ್ಸವ ಎರಡು ಸಾವಿರದ ಇಪ್ಪತ್ತರ ಜನವರಿಯಿಂದ ಆರಂಭವಾಗಿ ಮೂವತ್ತೊಂದರವರೆಗೆ ನಡೆಯಿದೆ. ಇದರಲ್ಲಿ ಸಾಮೂಹಿಕ ವಿವಾಹ, ಭಜನಾ ಮೇಳ, ಕುಸ್ತಿ ಪಂದ್ಯಾವಳಿ, ರಂಗೋಲಿ, ಸೋಬಾನ ಪದ, ಗಾಳಿಪಟ, ಚಿತ್ರಕಲೆ ಮುಂತಾದ ಅನೇಕವಾಗಿರ್ತಕ್ಕಂತಹ ಏನು ಕಾರ್ಯಕ್ರಮಗಳು ಹಮ್ಮಿಕೊಂಡಿರ್ತಾರೆ. ಸಾಂಸ್ಕೃತಿಕ ಕಾರ್ಯಕ್ರಮಗಳಿವೆ, ಪೂಜಾ ಕೈಂಕರ್ಯಗಳಿವೆ. ಆದ್ದರಿಂದ ಎಲ್ಲ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಗುರುಕೃಪೆಗೆ ಪಾತ್ರರಾಗಬೇಕೆಂದು ನಾನು ಇವತ್ತು ಕೇಳ್ಕೊಳ್ತಾ ಇದ್ದೇನೆ. ಆದ್ದರಿಂದ ಇದೊಂದು ವಿಶೇಷವಾಗಿರ್ತಕ್ಕಂಥ ಒಂದು ಸಾಂಸ್ಕೃತಿಕವಾಗಿರ್ತಕ್ಕಂಥ ಜಾತ್ರಾ ಮಹೋತ್ಸವ. ಇದರಲ್ಲಿ ಅನೇಕವಾಗಿರ್ತಕ್ಕಂಥ ಉತ್ಸವಗಳಿವೆ ಮತ್ತು ರಥೋತ್ಸವಗಳಿವೆ, ತೆಪ್ಪೋತ್ಸವ ಇದೆ, ಬೆಳ್ಳಿ ಪಲ್ಲಕ್ಕಿ ಇದೆ. ರಥೋತ್ಸವ ಒಂದು ವಿಶೇಷವಾಗಿರ್ತಕ್ಕಂಥ ಹೊಸ ರಥೋತ್ಸವವನ್ನು ಮಾಡಿಸಿದ್ದಾರೆ. ಅಲ್ಲಿ ವಿಶೇಷವಾಗಿರ್ತಕ್ಕಂಥ ಜಾತ್ರಾ ಮಹೋತ್ಸವ ಇದು. ಇದೊಂದು ಸಾಂಸ್ಕೃತಿಕ ಉತ್ಸವ ಅಂತೇಳಿ ಕರೀತಾರೆ. ಹಾಗಾಗಿ ಈ ಉತ್ಸವಕ್ಕೆ ತಾವೆಲ್ಲರೂ ಕೂಡ ಬರಬೇಕು, ಈ ಉತ್ಸವದಲ್ಲಿ ಭಾಗವಹಿಸಬೇಕು, ಕಣ್ ತುಂಬ್ಕೋಬೇಕು ಅಂತೇಳಿ ನಾನು ಈ ಮೂಲಕ ಜನತೆ ಕರೆ ಕೊಡ್ತಾ ಇದ್ದೇನೆ.
ಪ್ರತಿ ವರ್ಷದಂತೆ ಸುತ್ತೂರು ಮಹಾಶಿವರಾತ್ರಿಯ ಸುಸಂದರ್ಭದಲ್ಲಿ ಜಾತ್ರಾ ಮಹೋತ್ಸವಕ್ಕೆ ಪ್ರಪ್ರಥಮವಾಗಿ ಜ್ಯೋತಿಯನ್ನ ಹಚ್ಚಿ ಜ್ಯೋತಿಯನ್ನ ಬೆಳಗಿಸಿ ಸರ್ವಜನಾಂಗದ ಶಾಂತಿಯ ತೋಟ ಅನ್ನತಕ್ಕಂತಹ ಒಂದು ವಾಣಿಗೆ ಸರಿಸಮಾನವಾಗಿರತಕ್ಕಂತಹ ಈ ಒಂದು ಜ್ಯೋತಿ ಸರ್ವರ ಹೃದಯಕ್ಕೂ ಕೂಡ ಬೆಳಕನ್ನ ನೀಡಲಿ ಅನ್ನೋ ಒಂದು ಸದುದ್ದೇಶವನ್ನು ಇಟ್ಟುಕೊಂಡು ಆ ಒಂದು ಜಗದ್ಗುರುಗಳ ಶಿವರಾತ್ರೀಶ್ವರ ಜಾತ್ರಾ ಮಹೋತ್ಸವಕ್ಕೆ ಮುನ್ನುಡಿಯನ್ನ ಬರೆಯತಕ್ಕಂತಹ ಸುಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ಈ ಒಂದು ಜ್ಯೋತಿಯ ದರ್ಶನವನ್ನು ನೀಡ್ತಾ ಬರ್ತಕ್ಕಂಥದ್ದು ನಮ್ಮೆಲ್ಲರ ಭಾಗ್ಯದಲ್ಲಿ ಸೌಭಾಗ್ಯವಾಗಿದೆ. ಅಂತಹ ಗುರುಗಳ ಪಾದಾರವಿಂದಗಳಿಗೆ ಎಲ್ಲರೂ ಕೂಡ ಮಾಗಡಿ ಟೌನಿನ ಆಜುಬಾಜು ಗ್ರಾಮಸ್ಥರ, ನಮ್ಮ ಸಮಾಜದ ಎಲ್ಲ ಅಧ್ಯಕ್ಷರು, ಸದಸ್ಯರು, ಸರ್ವ ಭಕ್ತ ಮಹಾಶಯರ ಸನ್ಮುಖದಲ್ಲಿ ಈ ಒಂದು ಬಸವೇಶ್ವರರ ಚೌಕದಲ್ಲಿ ಹೃದಯ ಭಾಗದಲ್ಲಿರ್ತಕ್ಕಂತಹ ಮಾಗಡಿ ಟೌನಿನಲ್ಲಿರ್ತಕ್ಕಂಥ ಸರ್ವ ಸದ್ಭಕ್ತರು ಕೂಡ ಪುಷ್ಪವನ್ನು ಅರ್ಪಣೆ ಮಾಡಿದರೆ ಆ ಜಾತ್ರಾ ಮಹೋತ್ಸವ ಸುಗಮವಾಗಿ ಸಾಗಲಿ ಅನ್ನೋ ಒಂದು ಉದ್ದೇಶ, ಸರ್ವರ ಹೃದಯಕ್ಕೂ ಕೂಡ ಶಾಂತಿಯನ್ನ ಕೋರ್ತಕ್ಕಂತಹ ಶುಭ ಸಂದೇಶ ಅಂತಕ್ಕಂತಹ ಈ ಒಂದು ಸು ಸಂದರ್ಭವನ್ನ ನಾವೆಲ್ಲರೂ ಕೂಡ ಉಪಯೋಗಿಸ್ಕೊಂಡವರಾಗಿದ್ದೀವಿ. ಗುರುಗಳ ಆಶೀರ್ವಾದ ಸದಾಕಾಲ ಎಲ್ಲರ ಮೇಲೂ ಕೂಡ ಇರಲಿ ಅಂತ ಹೇಳಿ ಬಯಸ್ತಾ ಈ ನಮ್ಮ ಒಂದು ಆಶೀರ್ವಚನಕ್ಕೆ ವಿರಾಮವನ್ನು ಕೊಡ್ತಾ ಇದ್ದೀವಿ. ಶಿವಂ ಭೂಯಾತ್.
ಕೇಂದ್ರ ಸ್ವಾಮೀಜಿಗಳಲ್ಲಿ ಹಾಗೂ ಜಡೆದೇವರ ಶ್ರೀಗಳಲ್ಲಿ ಹಾಗೂ ಇಲ್ಲಿ ಮಾಗಡಿಯಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಎಲ್ಲ ಸೇರಿ ಈ ಪೂಜೆ ನೆರವೇರಿಸಿದ್ದಾರೆ. ಈ ಈ ತಿಂಗಳು ಹದಿಮೂರನೇ ತಾರೀಕು ಮಠದಿಂದ ಬಿಟ್ಟು ಕನಕಪುರ, ಬೆಂಗಳೂರು, ದೊಡ್ಡಬಳ್ಳಾಪುರ, ಚಿಕ್ಕಬಳ್ಳಾಪುರ, ನೆಲಮಂಗಲ, ಈಗ ಮಾಗಡಿಗೆ ಬಂದಿದೆ. ಇಲ್ಲಿ ಮಾಗಡಿ ಮುಗಿಸ್ಕೊಂಡು ಹುಲಿದುರ್ಗ, ಕುಣಿಗಲ್ಲು ಮತ್ತು ತುಮಕೂರು, ಸಿದ್ಧಗಂಗಾ ಮಠ ಇದಕ್ಕೆಲ್ಲ ಹೋಗ್ತದೆ. ದಯವಿಟ್ಟು ಏನು ಜಾತ್ರಾ ಮಹೋತ್ಸವ ಭಾಳ ಜೋರಾಗಿ ನಡೀತದೆ. ಆ ಜಾತ್ರಾ ಮಹೋತ್ಸವದಲ್ಲಿ.